ಮಾನ್ಯ ಗೆಳೆಯರೇ, ಮೊನ್ನೆ ಕರ್ನಾಟಕದ ಚಾಮರಾಜಪೇಟೆಯಲ್ಲಿ ಒಂದು ಭಯಂಕರವಾದ ಅಸಹ್ಯವಾದ ದುಷ್ಕೃತ್ಯ ನಡೆದ ವಿಚಾರ ನಿಮಗೆಲ್ಲರಿಗೂ ಕೂಡ ತಿಳಿದಿದೆ. ಪಾನಮತ್ತನಾದ ಓರ್ವ ವ್ಯಕ್ತಿ ಕುಡಿದ ಮತ್ತಿನಲ್ಲಿ 3 ಹಸುಗಳ ಕೆಚ್ಚಲನ್ನು ಕೊಯ್ದು ಬಿಟ್ಟಂತಹ ಅತ್ಯಂತ ಅಮಾನವೀಯವಾದ ಕೃತ್ಯ. ಈ ಕೃತ್ಯದ ಹೆಸರಿನಲ್ಲಿ ಶೇಖ್ ನಸ್ರು ಎಂಬಂತಹ ಒಬ್ಬ ಬಿಹಾರ ಮೂಲದ ವ್ಯಕ್ತಿಯನ್ನು ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಈ ವ್ಯಕ್ತಿಯ ವಿರುದ್ಧವಾಗಿ ಸೂಕ್ತ ಕ್ರಮವನ್ನು ಜರುಗಿಸಲಾಗುವುದು ಎಂಬುದನ್ನು ಪೊಲೀಸ್ ಇಲಾಖೆ ಹಾಗೂ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ. ಈ ವ್ಯಕ್ತಿ ಮಾಡಿದಂತಹ ಈ ಒಂದು ದುಷ್ಕೃತ್ಯ ಅತ್ಯಂತ ಅಮಾನವೀಯವಾಗಿದೆ, ಹೇಯವಾಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ರಾಜ್ಯಾದ್ಯಂತ ಈ ಒಂದು ವಿಚಾರ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅದಕ್ಕೆ ಮೊಟ್ಟಮೊದಲ ಕಾರಣ ಆತ ಮಾಡಿದಂತಹ ಆ ಒಂದು ಹೇಯ ಕೃತ್ಯ. ಯಾರು ಕೂಡ ಅಂತಹ ಕೃತ್ಯವನ್ನು ಮಾಡಲೇಬಾರದು. ಇನ್ನೊಂದು ಬಹುಶಃ ಆತನ ಹೆಸರಾಗಿರಬಹುದು ಅದಕ್ಕೆ ಕಾರಣ. ನಮ್ಮ ದೇಶದಲ್ಲಿ ಇತ್ತೀಚೆಗೆ ಹೆಸರು ನೋಡಿ, ಜಾತಿ, ಧರ್ಮ, ವರ್ಣವನ್ನು ನೋಡಿ ಅಪರಾಧವನ್ನು, ಅಪರಾಧದ ಮಟ್ಟವನ್ನು ನಿರ್ಧರಿಸುವಂತಹ ಕಾರ್ಯ ನಡೆಯುತ್ತಾ ಇರುವುದು ಖೇದಕರವಾದಂತಹ ಒಂದು ವಿಚಾರವಾಗಿದೆ. ನಿರ್ದಿಷ್ಟ ಹೆಸರಿನವರು, ಜನಾಂಗದವರು, ಧರ್ಮದವರು ಮಾಡಿದರೆ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುವುದು, ಅಲ್ಲವಾದಲ್ಲಿ ಅದೆಷ್ಟು ದೊಡ್ಡ ದುಷ್ಕೃತ್ಯವಾದರೂ ಕೂಡ ಅದಕ್ಕೆ ಅಷ್ಟೇನು ಮಹತ್ವವನ್ನು ಕಲ್ಪಿಸದೇ ಇರುವುದು, ಈ ರೀತಿಯ ಒಂದು ನಿಲುವು ಆಧುನಿಕ ಭಾರತದಲ್ಲಿ ಆತಂಕಕಾರಿ ಬೆಳವಣಿಗೆ ಕೂಡ ಹೌದು. ನಾವು ಯಾವತ್ತೂ ಕೂಡ ಒಬ್ಬ ವ್ಯಕ್ತಿಯ ಹೆಸರನ್ನು ನೋಡಿ ಆತನ ನಂಬಿಕೆಯನ್ನು ಬೊಟ್ಟು ಮಾಡಿ ಒಬ್ಬ ವ್ಯಕ್ತಿಯ ಪಾಪವನ್ನು ಅಳೆಯಬಾರದು, ಅದರ ಮಟ್ಟವನ್ನು ತೀರ್ಮಾನಿಸಬಾರದು. ಪಾಪ ಅದು ಯಾರು ಮಾಡಿದರೂ ಕೂಡ ಪಾಪವೇ, ಅದೆಷ್ಟು ಪ್ರಭಾವಶಾಲಿಯಾದ ದೊಡ್ಡ ವ್ಯಕ್ತಿಗಳು ಮಾಡಿದರೂ ಕೂಡ ಪಾಪವೇ ಎಂಬುದನ್ನು ನಾವು ಯಾವತ್ತೂ ಕೂಡ ಮರೆಯಬಾರದು. ನಮಗೆಲ್ಲರಿಗೂ ಕೂಡ ಈ ವಿಚಾರ ತಿಳಿದಿದೆ. ಆದರೂ ಕೂಡ ಕೆಲವು ವ್ಯಕ್ತಿಗಳು ತಮ್ಮ ರಾಜಕೀಯ ಬೇಳೆಗೆ ಬೇಕಾಗಿ ಜನರನ್ನು ಭಿನ್ನಿಸುವುದನ್ನೇ ಉಸಿರಾಗಿಸಿದಂತಹ ಜನರು ಇಂತಹ ವಿಚಾರಗಳು ನಡೆಯುವಾಗ ತುಂಬ ಮುಂದೆ ಬಂದು ಬಿಡುತ್ತಾರೆ. ಆದ್ದರಿಂದ ನಾವು ಇದನ್ನು ಅರಿತುಕೊಂಡು ಈ ದೇಶದ ಸರ್ವ ಜನರು ಕೂಡ ಪ್ರೀತಿಯಿಂದ, ಸೌಹಾರ್ದತೆಯಿಂದ, ಸಹಿಷ್ಣುತೆಯಿಂದಲೇ ಮುಂದುವರಿಯಬೇಕಾಗಿದೆ. ಈ ದೇಶದಲ್ಲಿ ಅನೇಕಾರು ಸಮಸ್ಯೆಗಳುಂಟು. ಈ ದೇಶ ಇನ್ನೂ ಕೂಡ ಅಭಿವೃದ್ಧಿಶೀಲ ರಾಷ್ಟ್ರವಾಗಿ ಮುಂದುವರಿಯುತ್ತಾ ಇದೆ. ನಮ್ಮ ದೇಶವನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಬೇಕಾದರೆ ನಾವೆಲ್ಲರೂ ಕೂಡ ನಮ್ಮೆಡೆಯಲ್ಲಿರುವಂತಹ ಸರ್ವ ಜಾತಿ, ಧರ್ಮ, ವರ್ಗ, ವರ್ಣ ಈ ರೀತಿಯ ಭಿನ್ನತೆಯನ್ನು ಮರೆತುಕೊಂಡು ಒಗ್ಗಟ್ಟಾಗಿ ದುಡಿಯಬೇಕಾಗಿದೆ ಎಂದು ಮುನ್ನುಡಿಯಾಗಿ ಸಾಂದರ್ಭಿಕವಾಗಿ ನಾನು ಹೇಳಲು ಬಯಸುತ್ತಾ ಇದ್ದೇನೆ. ಶೇಖ್ ನಸ್ರು ಎಂಬಂತಹ ವ್ಯಕ್ತಿ ಮಾಡಿದಂತಹ ಈ ಒಂದು ಅಪರಾಧವನ್ನು ಹೇಳಿ ಆತನು ಪ್ರತಿನಿಧಿಸುವ ಒಂದು ಸಮುದಾಯವನ್ನೇ, ಒಂದು ಜನಾಂಗವನ್ನೇ ಸಂಶಯದ ದೃಷ್ಟಿಯಲ್ಲಿ ನೋಡುತ್ತಾ ಇರುವುದು ನಮ್ಮ ಗಮನಕ್ಕೆ ಬಂದಂತಹ ವಿಚಾರವಾಗಿದೆ. ವಾಸ್ತವದಲ್ಲಿ ಆತನಿಗೂ ಆತ ಪ್ರತಿನಿಧಿಸುವ ನೈಜ ಮುಸಲ್ಮಾನರಿಗೂ ಅಜಗಜಾಂತರ ವ್ಯತ್ಯಾಸವಿದೆ ಎಂಬುದನ್ನು ಪ್ರತಿಯೊಬ್ಬರೂ ಕೂಡ ಅರಿತುಕೊಳ್ಳಬೇಕಾಗಿದೆ. ಮೊಟ್ಟಮೊದಲಾಗಿ ಆತ ಮದ್ಯಪಾನಿ, ಪಾನಮತ್ತ ವ್ಯಕ್ತಿಯಾಗಿದ್ದ. ಮದ್ಯಪಾನವನ್ನು ಇಸ್ಲಾಂ ಕಠಿಣವಾದ ರೀತಿಯಲ್ಲಿ ವಿರೋಧಿಸಿದೆ. ನೈಜ ಮುಸಲ್ಮಾನರು ಯಾವತ್ತೂ ಕೂಡ ಮದ್ಯದ ನಶೆಯಲ್ಲಿ ತೇಲಾಡುವುದಿಲ್ಲ, ಮದ್ಯಪಾನವನ್ನು ಮಾಡಲೇಬಾರದು. ಎರಡನೇದಾಗಿ ಈತನು ಮಾಡಿದಂತಹ ದುಷ್ಕೃತ್ಯ ಅತ್ಯಂತ ಅಪಾಯಕಾರಿ, ಭೀಕರವಾದ ಒಂದು ಪಾಪ ಕೂಡ ಆಗಿದೆ. ಇಸ್ಲಾಂ ಯಾವತ್ತೂ ಕೂಡ ವಿನಾಕಾರಣ ಒಂದು ಜೀವಿಯನ್ನು ಹಿಂಸಿಸಲು ಪ್ರಚೋದನೆ ಕೊಡಲಿಲ್ಲ. ಬದಲಾಗಿ ಅತ್ಯಂತ ಉಗ್ರವಾದ ರೀತಿಯಲ್ಲಿ ಇಂತಹ ಹೇಯ ಕೃತ್ಯಗಳನ್ನು ವಿರೋಧಿಸಿದೆ. ಕೆಲವೊಂದು ಉದಾಹರಣೆಗಳನ್ನು ಮಾತ್ರ ಜನಸಾಮಾನ್ಯರು ಅರಿಯಲಿಕ್ಕೆ ಬೇಕಾಗಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಇದ್ದೇನೆ. ಒಮ್ಮೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಇಸ್ಲಾಮಿನ ಪ್ರವಾದಿಯಾಗಿರುವ ಪ್ರೊಫೆಟ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ದಾರಿಯಲ್ಲಿ ನಡೆಯುತ್ತಿರುವಾಗ ಒಂದು ಸಣಕಲಾಗಿದ್ದ ಒಂಟೆಯನ್ನು ಕಾಣುತ್ತಾರೆ. ಅದು ಎಷ್ಟು ಸಣಕಲಾಗಿತ್ತೆಂದರೆ ಅದರ ಬೆನ್ನು ಹೊಟ್ಟೆಗೆ ಅಂಟ್ಕೊಳ್ಳುವ ರೀತಿಯಲ್ಲಿತ್ತು, ಅಥವಾ ಅದಕ್ಕೆ ತುಂಬ ಹಸಿವು ಕೂಡ ಇತ್ತು. ಅದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದನ್ನು ನೋಡುವಾಗಲೇ ಗ್ರಹಿಸಿಬಿಡುತ್ತಾರೆ. ಅವರಿಗೆ ಗೊತ್ತಾಯಿತು, ಇದರ ಯಜಮಾನನು ಇದಕ್ಕೆ ಬೇಕಾದ ಆಹಾರವನ್ನು ಕೊಡಲಿಲ್ಲ, ಸರಿಯಾದ ಆಹಾರ ಸೇವಿಸದೆ ತುಂಬ ದಿನಗಳಾಗಿದೆ ಎಂದು ಅರಿತ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನರನ್ನು ಕರೆದುಕೊಂಡು ಈ ಒಂಟೆ ವಿಚಾರವಾಗಿ ಹೇಳುತ್ತಾರೆ, ಇತ್ತಕುಲ್ಲಾಹ ಫಿ ಹಾದಿಹಿಲ್ ಬಹಾಯಿಮ್ ಅಲ್ ಮುಅಜಮ. ಮೂಕ ಪ್ರಾಣಿಗಳು, ಈ ಮೂಕ ಪ್ರಾಣಿಗಳ ವಿಚಾರದಲ್ಲಿ ನೀವು ಅಲ್ಲಾಹನನ್ನು ಅಥವಾ ಸೃಷ್ಟಿಕರ್ತನನ್ನು ಹೆದರಬೇಕು, ಭಯಪಡಬೇಕು. ನೀವು ಯಾವತ್ತೂ ಕೂಡ ಮೂಕ ಪ್ರಾಣಿಗಳೊಂದಿಗೆ ಈ ರೀತಿ ವರ್ತಿಸಬಾರದು ಎಂದು ಖಡಕ್ಕಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಚ್ಚರಿಕೆಯನ್ನು ಕೊಟ್ಟಿದ್ದರು ಎಂಬುದನ್ನು ಚರಿತ್ರೆಯಲ್ಲಿ ಕಾಣಬಹುದಾಗಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಇನ್ನೊಂದು ವಿಚಾರವಿದೆ. ಓರ್ವ ಮಹಿಳೆಗೆ ಪರಲೋಕದಲ್ಲಿ ಕಠಿಣವಾದ ಶಿಕ್ಷೆಯಿದೆ. ಆ ಕಠಿಣ ಶಿಕ್ಷೆಗಿರುವ ಮುಖ್ಯ ಕಾರಣವೇನೆಂದರೆ ಒಂದು ಬೆಕ್ಕನ್ನು ಅವಳು ಕಟ್ಟಿ ಹಾಕಿದ್ದಳು. ಅದಕ್ಕೆ ಬೇಕಾದ ಆಹಾರವನ್ನು ಕೊಡದೆ, ಪಾನೀಯವನ್ನು ನೀಡದೆ, ಅದರ ಪಾಡಿಗೆ ಅದನ್ನು ಬಿಟ್ಟು ಬಿಡದೆ ಅದನ್ನು ಕಟ್ಟಿ ಹಾಕಿ ಹಿಂಸಿಸಿದಳು, ಅದರೊಂದಿಗೆ ಕ್ರೂರವಾದ ರೀತಿಯಲ್ಲಿ ವರ್ತಿಸಿದಳು. ಆ ಒಂದು ಕಾರಣಕ್ಕೆ ಬೇಕಾಗಿ ಮಾತ್ರ ಅವನಿಗೆ ಪರಲೋಕದಲ್ಲಿ ನರಕವಿದೆ. ಒಂದು ಮೂಕ ಜೀವಿಯೊಂದಿಗೆ ಅಮಾನವೀಯವಾಗಿ ಯಾರಾದರೂ ವರ್ತಿಸಿದರೆ ಅದರ ಕಾರಣದಿಂದಾಗಿ ನರಕ ಶಿಕ್ಷೆ ಕೂಡ ಲಭಿಸುತ್ತದೆ ಎಂಬ ಎಚ್ಚರಿಕೆಯನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನೀಡಿದ್ದಾರೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಂತಹ ಒಂದು ಘಟನೆ ಇದೆ. ಹಿಂದೆ ಒಬ್ಬ ವ್ಯಕ್ತಿ ತುಂಬ ಬಾಯಾರಿಕೆಯಿಂದ ಎಲ್ಲಾದರೂ ನೀರು ಇದೆಯೇ ಎಂದು ಹುಡುಕಾಡುತ್ತಾ ಕಡೆಯದಾಗಿ ಒಂದು ಬಾವಿಯನ್ನು ಕಂಡಾಗ ಆ ಬಾವಿಗೆ ಇಳಿದು ನೀರನ್ನು ಕುಡಿದು ತನ್ನ ದಾಹವನ್ನು ತೀರಿಸಿ ಮೇಲೆ ಬಂದಾಗ ಹೊರಗಡೆ ಒಂದು ನಾಯಿಯನ್ನು ನೋಡುತ್ತಾನೆ. ಆ ನಾಯಿಯು ತುಂಬ ಬಾಯಾರಿಕೆಯಿಂದ ಕಂಗಾಲಾಗಿತ್ತು. ಈ ವ್ಯಕ್ತಿಗೆ ಗೊತ್ತಾಯಿತು ಈ ನಾಯಿ ಬಾಯಾರಿಕೆಯಿಂದ ಕಂಗೆಟ್ಟಿದೆ ಎಂದು. ಆತನು ತನ್ನ ಮನಸ್ಸಿನಲ್ಲಿ ಭಾವಿಸುತ್ತಾನೆ, ನನಗೆ ಕೂಡ ದಾಹವಾಗಿತ್ತು, ನಾನು ನೀರು ಕುಡಿದಾಗ ನನ್ನ ದಾಹ ಅದು ನೀಗಿ ಹೋಯಿತು. ಅದೇ ಸಂದರ್ಭದಲ್ಲಿ ಇಲ್ಲಿರುವಂತಹ ಈ ನಾಯಿ ಇದಕ್ಕೂ ಕೂಡ ನನಗೆ ಆದ ಅದೇ ಬಾಯಾರಿಕೆ, ಅದೇ ದಾಹ ಇದಕ್ಕೂ ಕೂಡ ಆಗ್ತಾ ಇದೆ. ಆದ್ದರಿಂದ ಇದಕ್ಕೂ ಕೂಡ ನಾನು ನೀರು ಕುಡಿಸಬೇಕು ಎಂದು ಹೇಳಿ ಮತ್ತೊಮ್ಮೆ ಬಾವಿಗೆ ಇಳಿದು ನೀರನ್ನು ತೆಗೆದು ಆ ನಾಯಿಗೆ ಕೊಟ್ಬಿಟ್ಟ. ಆ ಒಂದು ಕಾರಣದಿಂದಾಗಿ ಆ ವ್ಯಕ್ತಿಗೆ ಅಲ್ಲಾಹನು ಉನ್ನತವಾದ ಪದವಿಯನ್ನು ಕೊಡುತ್ತಾನೆ, ಆತನ ಪಾಪಗಳನ್ನು ಮನ್ನಿಸುತ್ತಾನೆ, ಆತನ ಆ ಒಂದು ಕೆಲಸ ಇಷ್ಟವಾಗುತ್ತದೆ ಪರಮಾತ್ಮನಿಗೆ ಎಂಬುದನ್ನು ಪ್ರವಾದಿ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕಲಿಸಿಕೊಟ್ಟಿದ್ದಾರೆ. ಇನ್ನೊಂದು ಘಟನೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆಪ್ತ ಶಿಷ್ಯ ಹಾಗೂ ಅನುಯಾಯಿಯಾಗಿದ್ದ ಇಬ್ನು ಉಮರ್ ರಲಿಯಲ್ಲಾಹು ಅನ್ ಅವರೊಂದು ದಾರಿಯಲ್ಲಿ ನಡೆಯುತ್ತಾ ಇರುವಾಗ ಒಂದು ಕಡೆ ಕೆಲವು ಜನರು ಒಂದು ಪಕ್ಷಿಯನ್ನು ದೂರದಲ್ಲಿ ಇಟ್ಟು ಅದನ್ನು ಗುರಿ ಇರಿಸಿ ಬಾಣವನ್ನು ಎಸೆಯುತ್ತಾ ಇದ್ದರು. ಬಾಣವನ್ನು ಯಾರು ಎಸೆಯುತ್ತಾರೋ ಆ ವ್ಯಕ್ತಿಯ ಬಾಣ ಪಕ್ಷಿಗೆ ಬೀಳದೆ ಅದು ತಪ್ಪಿದರೆ ಆ ವ್ಯಕ್ತಿ ಈ ಪಕ್ಷಿಯ ಒಡೆಯ ಯಾರಿದ್ದಾನೋ ಆ ಪಕ್ಷಿಯ ಯಜಮಾನನಿಗೆ ಈತ ಹಣವನ್ನು ಕೊಡಬೇಕು, ಈತನ ಒಂದು ಪಾಲನ್ನು ಕೊಡಬೇಕು. ಅದೊಂದು ಆಟವಾಗಿತ್ತು, ಸ್ಪರ್ಧೆಯಾಗಿತ್ತು. ಇದನ್ನು ಕಂಡಂತಹ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅನುಯಾಯಿಯಾಗಿದ್ದ ಇಬ್ನು ಉಮರ್ ಅಲ್ಲಿ ನೆರೆದಂತಹ ಜನರನ್ನು ಕರೆದುಕೊಂಡು ಹೇಳುತ್ತಾರೆ, ಮನ್ ಫಅಲ ಹಾದಾ ಲಅನಲ್ಲಾಹ್. ಈ ರೀತಿ ಒಂದು ಪಕ್ಷಿಯನ್ನು ದೂರದಲ್ಲಿಟ್ಕೊಂಡು ಪಕ್ಷಿಯನ್ನು ಆಟಿಕೆಯನ್ನಾಗಿ ಮಾಡಿ ಅದನ್ನು ಹಿಂಸಿಸುವ ಮೂಲಕ ಯಾರಾದರೂ ಆಟವಾಡುವುದಾದರೆ ಲಅನಹುಲ್ಲಾ, ಅಂತಹವರನ್ನು ಸೃಷ್ಟಿಕರ್ತನು ಅಲ್ಲಾಹನು ಶಪಿಸುತ್ತಾನೆ, ಅಲ್ಲಾಹನ ಶಾಪ ಲಭಿಸುತ್ತದೆ. ಇದನ್ನು ನನ್ನ ನಾಯಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನನಗೆ ಕಲಿಸಿಕೊಟ್ಟಿದ್ದಾರೆ ಎಂಬುದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅನುಯಾಯಿ ಶಿಷ್ಯರು ತನ್ನ ಜನರಿಗೆ ಕಲಿಸಿಕೊಟ್ಟಿರುವುದನ್ನು ಕೂಡ ಚರಿತ್ರೆಯಲ್ಲಿ ನಮಗೆ ಕಾಣಬಹುದಾಗಿದೆ. ಅಂದರೆ ಒಂದು ಜೀವಿಯನ್ನು ಸುಮ್ಮನೆ ಹಿಂಸಿಸಬಾರದು, ಅದನ್ನು ಆಟಿಕೆಯನ್ನಾಗಿ ಮಾಡಬಾರದು. ಇದಾಗಿದೆ ಇಸ್ಲಾಮಿನ ಸಂದೇಶ.
ಯಾರೋ ಒಬ್ಬ ವ್ಯಕ್ತಿ ಇರುವೆಯ ಗೂಡಿಗೆ ಬೆಂಕಿ ಹಚ್ಚಿದಾಗ ಇದನ್ನು ಅರಿತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೋಪದಿಂದ ಜನರೊಂದಿಗೆ ಪ್ರಶ್ನಿಸುತ್ತಾರೆ, ಯಾರಾಗಿದ್ದಾರೆ ಈ ಒಂದು ದುಷ್ಕೃತ್ಯವನ್ನು ಮಾಡಿದ್ದು? ಬೆಂಕಿಯಿಂದ ಜೀವಿಗಳನ್ನು ಶಿಕ್ಷಿಸುವಂತಹ ಅಧಿಕಾರವನ್ನು ನಿಮಗೆ ಯಾರು ಕೊಟ್ಟದ್ದು ಎಂದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಅತ್ಯಂತ ಕೋಪದಿಂದ ಪ್ರಶ್ನಿಸಿದ್ದರು ಎಂಬುದನ್ನು ಚರಿತ್ರೆಯಲ್ಲಿ, ಇತಿಹಾಸದಲ್ಲಿ ಕಾಣಬಹುದಾಗಿದೆ. ಅದೇ ರೀತಿ ಇನ್ನೊಂದು ಘಟನೆ ಇದೆ. ಒಬ್ಬ ವ್ಯಕ್ತಿ ಒಂದು ತಾಯಿ ಹಕ್ಕಿಯಿಂದ ಅದರ ಮರಿ ಹಕ್ಕಿಯನ್ನು ಬೇರ್ಪಡಿಸಿದಂತಹ ಒಂದು ಸಂದರ್ಭದಲ್ಲಿ ತಾಯಿ ಹಕ್ಕಿ ತನ್ನ ಮರಿಯನ್ನು ಕಾಣದೆ ಕಂಗಾಲಾಗಿ ಅದು ತಿರುಗಾಡುತ್ತಾ ಅಳುತ್ತಾ ಇದ್ದಂತಹ ಸನ್ನಿವೇಶವನ್ನು ಗ್ರಹಿಸಿದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಇದು ಯಾರೋ ಮಾಡಿದಂತಹ ಒಂದು ಕೃತ್ಯ ಎಂದು ಗೊತ್ತಾಗಿ ತಕ್ಷಣವೇ ಪ್ರಶ್ನಿಸುತ್ತಾರೆ, ಯಾರಾಗಿದ್ದಾರೆ ಈ ತಾಯಿ ಹಕ್ಕಿಯಿಂದ ಅದರ ಮರಿಯನ್ನು ಬೇರ್ಪಡಿಸಿದ್ದು? ನೀವು ಯಾವ ಕಾರಣಕ್ಕಾಗಿ ಈ ರೀತಿ ಮಾಡಿದ್ದೀರಿ? ತಕ್ಷಣವೇ ಆ ಮರಿಯನ್ನು ಅದರ ತಾಯಿಗೆ ಕೊಟ್ಬಿಡಿ ಎಂಬ ತಾಕೀತನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದ್ದರು. ಆದ್ದರಿಂದ ಪ್ರಾಣಿಗಳನ್ನು ಹಿಂಸಿಸುವುದು ಇಸ್ಲಾಮಿನಲ್ಲಿ ದೊಡ್ಡ ಒಂದು ಪಾಪವನ್ನಾಗಿ ಕಾಣಲಾಗಿದೆ. ಎಷ್ಟರ ತನಕವೆಂದರೆ, ಹಸುವಿನ ಹಾಲನ್ನು ಕರೆಯುವಂತಹ ಸಂದರ್ಭದಲ್ಲಿ ನಿಮ್ಮ ಕೈ ಬೆರಳಿನಲ್ಲಿ ಉಗುರುಗಳಿದ್ದರೆ ನೀವು ಉಗುರನ್ನು ಕತ್ತರಿಸಿಕೊಂಡೇ ತೆಗೆಯಬೇಕು. ಯಾಕೆಂದರೆ ನಿಮ್ಮ ಕೈ ಬೆರಳಿನಲ್ಲಿರುವಂತಹ ಉಗುರುಗಳು ಹಾಲನ್ನು ನೀವು ಕರೆಯುವಾಗ ಆ ಹಸುವಿನ ಕೆಚ್ಚಲಿಗೆ ತಾಗಿ ಹಸುಗೆ ನೋವುಂಟಾಗಬಾರದು. ಕೆಲವೊಮ್ಮೆ ಅದಕ್ಕೆ ನೋವುಂಟಾಗಬಹುದು ನೀವು ನಿಮ್ಮ ಕೈ ಬೆರಳಿನಲ್ಲಿ ಉಗುರುಗಳನ್ನು ಇಟ್ಟರೆ. ಆದ್ದರಿಂದ ಅದನ್ನು ಕೂಡ ನೀವು ಗಮನವಿಟ್ಟು ಮಾಡಿಕೊಳ್ಬೇಕು ಎಂಬುದನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಕಲಿಸಿಕೊಟ್ಟಿದ್ದಾರೆ. ಆದ್ದರಿಂದ ಒಬ್ಬ ಶೇಖ್ ನಸ್ರು ಎಂಬಂತಹ ಪಾಪಿ ಮಾಡಿದಂತಹ ಈ ಒಂದು ದುಷ್ಕೃತ್ಯ, ಅದನ್ನು ಆತನ ಸಮುದಾಯದೊಂದಿಗೆ ಸಮೀಕರಿಸಿ ಎಲ್ಲರೂ ಕೂಡ ಈ ರೀತಿಯೇ ಮಾಡುವವರು, ಇವರಿಗೆ ಇವರ ಧರ್ಮ ಇದನ್ನೇ ಕಲಿಸಿರುವುದು ಎಂಬುದನ್ನೆಲ್ಲ ತಪ್ಪಾಗಿ ಪ್ರಚಾರ ಮಾಡುತ್ತಿರುವಂತಹ ಜನರು ಅವರು ಈ ಒಂದು ವಿಚಾರವನ್ನು ಅರಿತುಕೊಳ್ಳಬೇಕು. ಇಸ್ಲಾಂ ಪ್ರತಿಯೊಂದು ಜೀವಿಯೂ ಕೂಡ, ಮನುಷ್ಯರಿರಬಹುದು, ಮನುಷ್ಯೇತರ ಜೀವಿಗಳಿರಬಹುದು, ಎಲ್ಲರೊಂದಿಗೂ ಕರುಣೆಯಿಂದ ವರ್ತಿಸಬೇಕು ಎಂದೇ ನಮಗೆ ಕರೆ ಕೊಟ್ಟಂತಹ ಧರ್ಮವಾಗಿದೆ ಎಂದು ಸಾಂದರ್ಭಿಕವಾಗಿ ಹೇಳುತ್ತಾ, ಇಂತಹ ಒಂದು ದುಷ್ಕೃತ್ಯ ಯಾರಿಂದಲೂ ಉಂಟಾಗಬಾರದು. ಆ ಶೇಖ್ ನಸ್ರು ಎಂಬಂಥ ವ್ಯಕ್ತಿ, ಆತನಿಗೆ ತಕ್ಕ ಶಿಕ್ಷೆ ಲಭಿಸಲಿ, ಪಾಠವಾಗಲಿ ಎಂಬುದನ್ನು ಕೂಡ ನೆನಪಿಸುತ್ತಾ ಮಾತುಗಳಿಗೆ ಕೊನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.